ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ ಮೇಲ್ಗಡೆ ಟೆರೆಸಲ್ಲಿ ನಿಂತಿರ್ತಾರೆ. ಚಿನ್ನು ಬಂದು ಆಂಟಿ ನನ್ನ ಕರೆದ್ರಂತೆ, ಅಮೂಲ್ಯನ ಬಗ್ಗೆ ಯೋಚನೆ ಮಾಡಿದ್ರಾ ಅಂತಾಳೆ. 30 ವರ್ಷದ ಹಿಂದೆ ನಾನು ನನ್ನ ಗಂಡ ಒಬ್ರನ್ನೊಬ್ಬರು ಪ್ರೀತಿಸಿ ಮನೆಯಿಂದ ಓಡಿ ಹೋಗಿ ಮದುವೆ ಆದಿ. ನಾನು ನನ್ನ ಜೀವನದಲ್ಲಿ ತಗೊಂಡು ದೊಡ್ಡ ನಿರ್ಧಾರ ಅದೇ ಚಿನ್ನು. ಅಲ್ಲಿಂದ ಮುಂದೆ ನಾನು ನನ್ನ ಜೀವನದಲ್ಲಿ ಯಾವ ನಿರ್ಧಾರನೂ ತಗೊಳ್ಳಲಿಲ್ಲ, ತಗೊಳ್ಳೋ ಅವಕಾಶ ಅವ್ರು ನನಗೆ ನೀಡಲಿಲ್ಲ. ಅವತ್ತು ನಾನು ಆ ನಿರ್ಧಾರ ತಗೊಳ್ಳುವಾಗಲೂ ಅವ್ರು ನನ್ನ ಜೊತೆ ನಿಂತಿದ್ದರು, ಈಗಲೂ ನನ್ನ ಜೊತೆ ನಿಂತಿದ್ದಾರೆ ಚಿನ್ನು. ಆದರೆ ಇವತ್ತು ನಾನು ಅವ್ರ ನಂಬಿಕೆಗೆ ಮೋಸ ಮಾಡಿ ಅಮೂಲ್ಯನ ಭವಿಷ್ಯ, ನಮ್ಮ ಅಣ್ಣಂದ್ರ ಗೌರವದ ಬಗ್ಗೆ ಯೋಚನೆ ಮಾಡಿ ಒಂದು ದೊಡ್ಡ ನಿರ್ಧಾರ ತಗೋತಾ ಇದ್ದೀನಿ ಅಂತಾರೆ ಗಿರಿಜಾ. ಏನು ನಿರ್ಧಾರ ಅಂತಾಳೆ ಚಿನ್ನು. ಆಗ ಗಿರಿಜಾ ತಾನು ತಗೊಂಡಿರೋ ನಿರ್ಧಾರದ ಬಗ್ಗೆ ಹೇಳ್ತಾರೆ. ಆಂಟಿ, ಈ ನಿರ್ಧಾರ ತಗೊಳ್ಳೋದ್ರಿಂದ ಏನೆಲ್ಲ ಸಮಸ್ಯೆ ಬರುತ್ತೆ ಅಂತ ಯೋಚನೆ ಮಾಡಿದ್ದೀರಾ ಅಂತಾಳೆ ಚಿನ್ನು. ಅದೆಲ್ಲ ನನಗೆ ಗೊತ್ತಿಲ್ಲ ಚಿನ್ನು. ಒಂದು ಕಡೆ ಅಮೂಲ್ಯ ಸಾಯೋ ಕೊಟ್ಟಿದ್ಲು, ಇನ್ನೊಂದು ಕಡೆ ನಮ್ಮ ಅಣ್ಣ ಸಾಯೋ ಕೊಟ್ಟಿದ್ದ. ಈಗ ಅಮೂಲ್ಯ ಸಿಕ್ಕಿದ್ರೆ ಕೊಂದೆ ಹಾಕ್ತೀನಿ ಅಂತ ನಮ್ಮಣ್ಣ ಹೇಳ್ತಿದ್ದಾನಂತೆ. ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ಏನಾದರೂ ಒಂದು ನಿರ್ಧಾರ ತಗೊಳ್ಳೇಬೇಕು. ನೀನು ನನಗೆ ಒಂದು ಸಹಾಯ ಮಾಡ್ತೀಯಾ? ನನ್ನ ಜೊತೆ ಈಗ ನಿಲ್ತೀಯಾ? ಹೇಳು ಚಿನ್ನು ಅಂತಾರೆ ಗಿರಿಜಾ. ಹ್ಞೂ ಆಂಟಿ, ನೀವು ಯೋಚನೆ ಮಾಡಬೇಡಿ, ನಾನು ನಿಲ್ತೀನಿ ಅಂತಾಳೆ ಚಿನ್ನು. ಚಿನ್ನು ಅಂತ ಕೈ ಮುಗಿತಾರೆ ಗಿರಿಜಾ. ಈಚೆ ವಲ್ಲಭ ಗಿರಿಜಾ ಹತ್ರ, ಅಮ್ಮ ಬರೋಕೆ ಹೇಳಿದ್ಯಂತೆ, ಏನು ವಿಷಯ ಅಂತಾನೆ. ಅದು ವಲ್ಲಭ, ನಾನು ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳಬೇಕು ಕಣೋ ಅಂತಾರೆ ಗಿರಿಜಾ. ಹೇಳಮ್ಮ ಅಂತಾನೆ ವಲ್ಲಭ. ಹೇಳಿದ ಮೇಲೆ ನೀನು ನನ್ನ ಬಗ್ಗೆ ಏನು ತಿಳ್ಕೊತೀಯೋ ಗೊತ್ತಿಲ್ಲ ಅಂತಾರೆ ಗಿರಿಜಾ. ನಿನ್ನ ಬಗ್ಗೆ ನಾನೇನು ಅಂದ್ಕೊಳ್ಳಲ್ಲ, ಹೇಳಮ್ಮ ಅಂತಾನೆ ವಲ್ಲಭ. ನಿನ್ನ ಹತ್ರ ಒಂದು ಸಹಾಯ ಕೇಳ್ತಾಳೆ, ತಪ್ಪದೆ ನೆರವೇರಿಸ್ಕೊಡ್ತೀಯಾ ವಲ್ಲಭ ಅಂತಾರೆ ಗಿರಿಜಾ. ಅತ್ತೆ, ಇಂಥದ್ದೊಂದು ಕೆಲಸ ಮಾಡು ಅಂದರೆ ವಲ್ಲಭ ತಪ್ಪದೆ ಮಾಡ್ತಾನೆ, ಆದರೂ ಅದನ್ನು ಬಿಟ್ಟು ಸಹಾಯ ಅದು ಇದು ಅಂತೆಲ್ಲ ಕೇಳ್ತಿದ್ದೀರಲ್ಲ, ಸಾರಿ ಅತ್ತೆ ಅಂತಾಳೆ ಮೀನಾ. ನೋಡು ವಲ್ಲಭ, ಅಮೂಲ್ಯ ತನ್ನ ಹುಡುಗನ ಜೊತೆ ಓಡಿ ಹೋಗಬೇಕು ಅಂತ ನಿರ್ಧಾರ ತಗೊಂಡ್ಲಲ್ಲ, ಆವಾಗ ಅವಳನ್ನು ಕರ್ಕೊಂಡು ಎಲ್ಲಿಗೆ ಬೇಕಿದ್ರೂ ಹೋಗ್ಬೋದಾಗಿತ್ತು. ಅವಳು ಯಾಕೆ ಇಲ್ಲಿಗೆ ಬಂದಳು ಹೇಳು? ಅದು ಅಲ್ಲದೆ ಅವಳು ನಮ್ಮ ಕಣ್ಣಿಗೆ ಕಾಣದೇ ಇರೋ ಹಾಗೆ ಇರ್ಬೋದಿತ್ತಲ್ಲ. ದೇವ್ರು ಯಾಕೆ ಅಮ್ಮು ಚಿನ್ನುಗೆ ಸಿಗೋ ಹಾಗೆ ಮಾಡ್ದ? ಕೊನೆ ಕ್ಷಣದಲ್ಲಿ ಅಮ್ಮುನ ಚಿನ್ನು ಜೊತೆಯಲ್ಲಿ ಇದ್ದಾಳೆ ಅಂತ ನಮಗೆ ಹೇಗೆ ಗೊತ್ತಾಗಬೇಕಾಗಿತ್ತು ಅಂತಾರೆ ಗಿರಿಜಾ. ಯಾಕೆ ಗೊತ್ತಾಗಬೇಕಾಗಿತ್ತು ಅಂತಾಳೆ ಮೀನಾ. ಯಾಕಂದರೆ ವಲ್ಲಭ, ಏನೇ ನಡೆದರೂ ಅದ್ರ ಹಿಂದೆ ಒಂದು ಬಲವಾದ ಕಾರಣ ಇರುತ್ತೆ. ನೀನು ಚಿಕ್ಕ ವಯಸ್ಸಿನಿಂದ ಎರಡು ಮನೆ ಮಧ್ಯೆ ನೋಡಿರೋ ಜಗಳ ಮಾತ್ರ ಗೊತ್ತು ವಲ್ಲಭ. ಒಂದು ನಮ್ಮ ಅಣ್ಣಂದು ಜಗಳ ಶುರು ಮಾಡ್ತಿದ್ರು, ಇಲ್ಲಾಂದರೆ ನಿಮ್ಮ ಅಪ್ಪ ಜಗಳ ತೆಗಿತಿದ್ರು. ವಾದಕ್ಕೆ ಪ್ರತಿವಾದ ಇಬ್ಬರದ್ದು ನಡೀತಾನೆ ಇರ್ತಿತ್ತು. ಆಗ ನಾನು ಯಾವಾಗಲೂ ನಿಮ್ಮ ಅಪ್ಪನ ಪರನೇ ನಿಲ್ತಿದ್ದೆ, ನಿಮ್ಮ ಅಪ್ಪಂಗೋಸ್ಕರ ಅವ್ರ ವಿರುದ್ಧ ಮಾತಾಡ್ತಿದ್ದೆ. ಇದೆಲ್ಲ ನಿನಗೆ ಗೊತ್ತಿರೋ ವಿಷಯ ವಲ್ಲಭ. ಮದುವೆ ಆಗೋಕ್ಕೂ ಮುಂಚೆ ನಂದು ಅಂತ ಒಂದು ಜೀವನ ಇತ್ತು. ನನ್ನ ಅಪ್ಪ ಅಮ್ಮ ಅಣ್ಣಂದ್ರ ಜೊತೆ ನಾನು ತುಂಬ ಸಂತೋಷವಾಗಿದ್ದೆ. ನಾನು ಏನೇ ಕೇಳಿದರೂ ಅವ್ರು ಇಲ್ಲ ಅಂತ ಇರಲಿಲ್ಲ. ನನ್ನನ್ನು ರಾಣಿ ತರಹ ಬೆಳೆಸಿದ್ರು ವಲ್ಲಭ. ಆದರೆ ಎರಡು ಮನೆಗಳ ಮಧ್ಯೆ ಜಗಳ ಆಗುವಾಗ ನಾನು ಯಾಕೆ ಸುಮ್ಮನೆ ಇರ್ತಿದ್ದೆ ಗೊತ್ತಾ? ನಮ್ಮ ಯಜಮಾನ್ರಿಗೆ ಅವಮಾನ ಆಗಬಾರ್ದು. ನನಗೆ ನಿಮ್ಮ ಅಪ್ಪನ ಬಗ್ಗೆ ತುಂಬ ಇಷ್ಟ ಇತ್ತು, ಅಣ್ಣಂದಿರು ಒಪ್ತಿರ್ಲಿಲ್ಲ. ಈಗ ನಮ್ಮ ರಕ್ಷಾ ಅಂಗಡೀಲಿರೋ ಕೆಲಸಗಾರರ ಬಗ್ಗೆ ಇಷ್ಟಪಟ್ಟರೆ ಅವಳ ಭವಿಷ್ಯದ ಬಗ್ಗೆ ನನಗೆ ಭಯ ಆಗಲ್ವಾ? ಅವಳ ಅಣ್ಣಂದಿರಾಗಿ ನೀವು ಯೋಚನೆ ಮಾಡ್ತಿರಲ್ವಾ ಅಂತಾರೆ ಗಿರಿಜಾ. ನೀನು ಹೇಳ್ತಿರೋದು ಅರ್ಥ ಆಗ್ತಿದೆ, ಇದನ್ನೆಲ್ಲ ನನ್ನ ಹತ್ರ ಏನಕ್ಕೆ ಹೇಳ್ತಿದ್ಯಾ ಅಂತಾನೆ ವಲ್ಲಭ. ಅದಕ್ಕೊಂದು ಕಾರಣ ಇದೆ. ನಾನು ನಿಮ್ಮಪ್ಪನ ಮದುವೆ ಆದಾಗಿಂದ ನಾನು ನನ್ನ ತವರಿನ ಬಂಧನ ಶಾಶ್ವತವಾಗಿ ಕಳ್ಕೊಂಡೆ. ಅದಕ್ಕೆ ನನ್ನ ಮನಸ್ಸಲ್ಲಿ ನೋವಿದೆ. ಅದನ್ನು ಯಾರ ಹತ್ರನೂ ಹೇಳಿರಲಿಲ್ಲ. ಒಂದೇ ಒಂದು ಸಲ ನನ್ನ ಅಣ್ಣಂದಿರು ಗಿರಿಜಾ ಅಂತ ಕರೀತಾರ ಅಂತ ನನ್ನ ಮನಸ್ಸು ಹಂಬಲಿಸ್ತಿದೆ ವಲ್ಲಭ. ನಾನು ಮಾಡಿರೋ ಗಾಯನೇ ಅಣ್ಣಂದ್ರ ಮನಸ್ಸಲ್ಲಿ ಮಾಸಿಲ್ಲ. ಅಷ್ಟರಲ್ಲಿ ಅಮ್ಮನೂ ಹೀಗೆ ಮಾಡಿದಾಳೆ. ಮದುವೆ ನಿಂತಿದೆ, ಊರ ಜನರ ಮುಂದೆ ಅವಮಾನ ಆಗಿದೆ, ಇನ್ನು ಏನೇನಾಗಿದೆಯೋ. ಇಂಥ ಪರಿಸ್ಥಿತಿಲಿ ಅಮೂಲ್ಯನ ಕರ್ಕೊಂಡೋಗಿ ಅವ್ರ ಎದುರಿಗೆ ಬಿಟ್ಟರೆ ಹೇಗಿರುತ್ತೆ ಹೇಳು? ಊರಿನ ಜನರು ಇನ್ನೂ ಅವಮಾನ ಮಾಡ್ತಾರೆ. ಅಮೂಲ್ಯನ ಸುಮ್ಮನೆ ಬಿಡ್ತಾರಾ? ಅಣ್ಣಂದ್ರಿಗೂ ಅವಮಾನ ಆಗಬಾರ್ದು, ಅಮೂಲ್ಯ ಜೀವನ ಹಾಳಾಗಬಾರ್ದು. ಅದಕ್ಕೆ ಒಂದು ನಿರ್ಧಾರ ತಗೊಂಡಿದ್ದೀನಿ ವಲ್ಲಭ. ನೀನು ಮನಸ್ಸು ಮಾಡಿದರೆ ಎಲ್ಲ ಸರಿ ಮಾಡ್ಬೋದು ವಲ್ಲಭ. ನಾನು ಹೇಳಿದ ಹಾಗೆ ನೀನು ಮಾಡಿದರೆ ಎಲ್ಲ ಸರಿ ಹೋಗುತ್ತೆ. ನನಗೋಸ್ಕರ ಮಾಡ್ತೀಯ ವಲ್ಲಭ ಅಂತಾರೆ ಗಿರಿಜಾ. ಏನಮ್ಮ ನೀನು ಏನೇನೋ ಮಾತಾಡ್ತಿದ್ಯಾ, ವಿಷಯ ಏನು ಅಂತ ಹೇಳು ಅಂತಾನೆ ವಲ್ಲಭ. ಆಗ ಗಿರಿಜಾ ವಲ್ಲಭನ ಕೈ ಹಿಡ್ಕೊಂಡು, ನೀನು ಅಮೂಲ್ಯನ ಮದುವೆ ಆಗಬೇಕು ವಲ್ಲಭ ಅಂತಾರೆ. ಅಮ್ಮ ಏನು ಹೇಳ್ತಿದ್ಯಾ ನೀನು ಅಂತಾನೆ ವಲ್ಲಭ. ನೀನು ಅಮೂಲ್ಯನ ಮದುವೆ ಆಗಬೇಕು, ನನಗೋಸ್ಕರ ಮಾಡ್ಕೋ ವಲ್ಲಭ ಅಂತಾರೆ ಗಿರಿಜಾ. ಅತ್ತೆ ಏನು ಮಾತಾಡ್ತಿದ್ದೀರಾ ಅಂತಾಳೆ ಮೀನಾ. ಹೋಗಿ ಹೋಗಿ ನಾನು ಯಾಕೆ ಅವಳನ್ನು ಮದುವೆ ಆಗಬೇಕು ಅಂತಾನೆ ವಲ್ಲಭ. ಹೌದತ್ತೆ ಯಾಕೆ ಅಂತಾಳೆ ಮೀನಾ. ನಾನು ಅಮೂಲ್ಯನ ಕರ್ಕೊಂಡು ಹೋಗಿ ಅವ್ರ ಎದುರು ನಿಲ್ಸೋಕ್ಕಾಗೋದಿಲ್ಲ ಅಂತಾರೆ ಗಿರಿಜಾ. ಹಾಗಂತ ವಲ್ಲಭ ಅಮೂಲ್ಯನ ಮದುವೆ ಆದರೆ ಏನೂ ಸಮಸ್ಯೆ ಆಗಲ್ವಾ ಅಂತಾಳೆ ಮೀನಾ. ಆಗತ್ತೆ ಮೀನಾ, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ವಲ್ಲಭ ಅಮೂಲ್ಯನ ಮದುವೆ ಆದರೆ ಊರವರೆಲ್ಲ ಅವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರು, ಅದಕ್ಕೆ ಎರಡು ಮನೆಯವರಿಗೆ ಆಗಲ್ಲ, ಅದಕ್ಕೆ ಹೆದರಿ ಓಡೋಗಿ ಮದುವೆ ಆಗಿದ್ದಾರೆ ಅಂತ ಮಾತಾಡ್ಕೋತಾರೆ. ಅಲ್ಲಿಗೆ ಎಲ್ಲ ಮುಗ್ದೋಗುತ್ತೆ. ಸ್ವಲ್ಪ ದಿನ ಎಲ್ಲರೂ ಮಾತಾಡಿ ಸುಮ್ಮನಾಗ್ತಾರೆ. ಅದು ಬಿಟ್ಟು ಅಮ್ಮು ಯಾವುದೋ ಹುಡುಗನ ಜೊತೆ ಓಡಿ ಹೋಗಿ ಒಂದಿನ ಯಾವುದೋ ಹೋಟ್ಲಲ್ಲಿ ಇದ್ಲಂತೆ ಅಂದರೆ ನಮ್ಮ ಅಮ್ಮು ಮದುವೆ ಆಗುತ್ತಾ? ಅಯ್ಯೋ ನಮ್ಮ ಮಗಳ ಜೀವನ ಹೀಗಾಯ್ತಲ್ಲ ಅಂತ ಅಣ್ಣಂದ್ರು ಕೊರಗಿ ಸತ್ತು ಹೋಗ್ತಾರಷ್ಟೇ. ಅದಕ್ಕೆ ವಲ್ಲಭ ಅಮೂಲ್ಯನ ಮದುವೆ ಆಗಬೇಕು ಅಂತಾರೆ ಗಿರಿಜಾ. ಅತ್ತೆ ಊರವ್ರ ಬಗ್ಗೆ ಯೋಚನೆ ಮಾಡಿ ವಲ್ಲಭನ ಜೀವನ ಹಾಳು ಮಾಡ್ತಿದ್ದೀರಾ? ವಲ್ಲಭ ಇನ್ನೂ ಓದ್ತಿರೋ ಹುಡುಗ, ಇಷ್ಟು ಬೇಗ ಮದುವೆ ಮಾಡೋದಾ ಅಂತಾಳೆ ಮೀನಾ. ಹೀಗೆ ಹೇಳಬೇಡ ಮೀನಾ, ಜನ ಅವರನ್ನು ಬದುಕೋಕ್ಕೆ ಬಿಡಲ್ಲ ಕಣೆ, ವಲ್ಲಭ ಮದುವೆ ಆಗು ಅಂತಾರೆ ಗಿರಿಜಾ. ನೀನು ಇಲ್ಲಿಂದ ಬಿದ್ದು ಸಾಯಿ ಅನ್ನು, ಆದರೆ ಸಾಯ್ತೀನಿ, ಅವಳನ್ನು ಮದುವೆ ಆಗಲ್ಲ. ಮದುವೆ ಬಗ್ಗೆ ಯೋಚನೆ ನನಗಿಲ್ಲ, ಓದ್ತಾ ಇರೋ ನಾನು ಇನ್ನೂ ಜಾಬ್ಗೆ ಸೇರ್ಕೋಬೇಕು. ಅಷ್ಟಕ್ಕೂ ಮಾಧವ ಅಣ್ಣನ ಬಗ್ಗೆ ಯೋಚಿಸಿದ್ಯಾ ನೀನು? ಅವನ ಮದುವೆ ವಿಚಾರದಲ್ಲಿ ನೂರಾರು ಗಂಟುಗಳಿದೆ, ಅದನ್ನೇ ಬಿಡ್ಸೋಕ್ಕಾಗ್ತಿಲ್ಲ ಅಂತಾನೆ ವಲ್ಲಭ. ಅಮೂಲ್ಯ ಜೀವನೇ ಮುಖ್ಯನೇ, ಹಾಗಂತ ವಲ್ಲಭನ ಜೀವನನ ಬಲಿ ಕೊಡಬೇಕಾ? ನೀವು ಸ್ವಲ್ಪ ಯೋಚನೆ ಮಾಡಿ ಅತ್ತೆ ಅಂತಾಳೆ ಮೀನಾ. ಇಲ್ಲ ಮೀನಾ, ಇದಕ್ಕೆ ಬೇರೆ ಪರಿಹಾರ ಇಲ್ಲ. ಇಲ್ಲಿಂದ ಹೋಗುವಾಗ ಅಮೂಲ್ಯ ವಲ್ಲಭ ಗಂಡ ಹೆಂಡತಿಯಾಗೆ ಹೋಗಬೇಕು, ಇಲ್ಲ ಅಂದರೆ ಬೇರೆ ಪರಿಹಾರ ಇಲ್ಲ. ಇದ್ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತಾರೆ ಗಿರಿಜಾ. ಅತ್ತೆ ಇಷ್ಟು ದೊಡ್ಡ ನಿರ್ಧಾರ ಮಾವನಿಗೆ ಹೇಳ್ದೆ ಹೇಗೆ ತಗೋತೀರಾ ಅಂತಾಳೆ ಮೀನಾ. ಇಷ್ಟು ವರ್ಷ ನಾನು ನಿಮ್ಮ ಮಾವನ ಬಗ್ಗೆನೇ ಯೋಚನೆ ಮಾಡಿದ್ದೀನಿ, ಈಗ ಒಂದು ಸಲ ನನ್ನ ಅಣ್ಣಂದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತಾರೆ ಗಿರಿಜಾ. ಬೇರೆ ಯೋಚನೆ ಮಾಡೋಣ, ಆದರೆ ಅವಳನ್ನು ಮದುವೆ ಆಗೋಕ್ಕೆ ಆಗಲ್ಲ, ಅವಳನ್ನು ಕಂಡ್ರೆ ನನಗೆ ಇಷ್ಟ ಇಲ್ಲ. ಸಿದ್ದು ಸಹವಾಸ ಮಾಡಬೇಡ ಅಂದರೆ ಕೇಳಲಿಲ್ಲ, ಮೋಸ ಹೋದ್ಲು. ಈಗ ಅವಳಿಗೆ ನಾನು ಬಾಳ್ಕೊಡ್ಬೇಕಾ ಅಂತಾನೆ ವಲ್ಲಭ. ಗೊತ್ತಿಲ್ಲದೆ ತಪ್ಪು ಮಾಡಿದಾಳೆ, ಒಂದು ಸಲ ಅಮ್ಮ ಹೇಳಿದ ಕೇಳು ಅಂತಾರೆ ಗಿರಿಜಾ. ಸಾಧ್ಯನೇ ಇಲ್ಲ, ನಾನು ಹೋಗ್ತೀನಿ ಅಂತಾನೆ ವಲ್ಲಭ. ಆಗ ಗಿರಿಜಾ ವಲ್ಲಭನ ಕಾಲನ್ನು ಗಟ್ಟಿಯಾಗಿ ಹಿಡ್ಕೋತಾರೆ. ಈಚೆ ಸೂರ್ಯಕಾಂತ ಅಮ್ಮ, ಏನೇ ಕಲಾ, ನನ್ನ ಮಕ್ಕಳು ಈ ನಿರ್ಧಾರ ತಗೊಂಡಿದ್ದಾರೆ, ಅವರು ಮನುಷ್ಯರಲ್ಲ ಮೃಗರು ಅಂತಾರೆ. ನನಗೆ ಜೀವನ ಜೀವನೇ ಹೋಗ್ತಾ ಇದೆ ಅನ್ನಿಸ್ತಿದೆ ಅತ್ತೆ. ಹೆತ್ತ ಅಪ್ಪ ಮಗಳನ್ನೇ ಕೊಲ್ಲೋದು ನಾನು ನೋಡೋದಕ್ಕಿಂತ ನಾನು ಸಾಯೋದೇ ವಾಸಿ ಅನ್ನಿಸ್ತಿದೆ ಅಂತಾರೆ ಕಲಾವತಿ. ಹಾಗೆಲ್ಲ ಅನ್ಬೇಡ, ದೇವರಿದ್ದಾನೆ ಅಂತಾರೆ ಅಮ್ಮ. ನಾನು ಅಮ್ಮಗೆ ಅಷ್ಟೊಂದು ಸಲಿಗೆ ಕೊಡಬಾರ್ದಿತ್ತು. ಕಡೆ ಪಕ್ಷ ಗಿರಿಜಾಗೆ ದೇವ್ರ ಪ್ರಾಣಭಿಕ್ಷೆನಾದರೂ ಕೊಟ್ಟಿದ್ರು, ಆದರೆ ಅಮ್ಮಗೆ ಅದೂ ಇಲ್ವಲ್ಲ. ನಾನು ನನ್ನ ಮಗಳ ಮುಖ ನೋಡದೇ ಇದ್ದರೂ ಪರವಾಗಿಲ್ಲ, ಅವಳು ಇಷ್ಟಪಟ್ಟಿದ್ದ ಹುಡುಗನ ಜೊತೆ ಚೆನ್ನಾಗಿ ಬದುಕಿದ್ರೆ ಸಾಕು ಅಂತ ಅಳ್ತಾರೆ ಕಲಾವತಿ. ಈಚೆ ಮೀನಾ, ಅತ್ತೆ ಏನು ಮಾಡ್ತಿದ್ದೀರಾ, ಎದ್ದೇಳಿ ಅತ್ತೆ ಅಂತಾಳೆ. ಹೇಳಮ್ಮ, ಬಿಡಮ್ಮ ಕಾಲನ ಅಂತಾನೆ ವಲ್ಲಭ. ನನಗೆ ಇದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ, ಅಮ್ಮನಿಗೋಸ್ಕರ ಒಪ್ಕೊ ಅಂತಾರೆ ಗಿರಿಜಾ. ಪ್ಲೀಸ್ ಅಮ್ಮ ಎದ್ದು ನಿಂತ್ಕೊ, ನೀನು ಕಾಲು ಹಿಡ್ಕೊಂಡ್ರೆ ನನಗೆ ಸತ್ತು ಹೋದಾಗೆ ಅನಿಸ್ತಿದೆ, ಪ್ಲೀಸ್ ಅಮ್ಮ ಬಿಡಮ್ಮ ಅಂತಾನೆ ವಲ್ಲಭ. ನನಗೆ ಬೇರೆ ದಾರಿ ಕಾಣ್ತಿಲ್ಲ, ನೀನು ಒಪ್ಕೋ ವಲ್ಲಭ ಅಂತಾರೆ ಗಿರಿಜಾ. ಅತ್ತೆ ನಿಮ್ಮ ತಪ್ಪು, ಎದ್ದೇಳಿ ಅತ್ತೆ ಅಂತಾಳೆ ಮೀನಾ. ಇಲ್ಲ ಮೀನಾ, ನಾನು ಎದ್ದೇಳಲ್ಲ, ವಲ್ಲಭ ಒಪ್ಕೊಂಡ್ರೆ ನಾನು ಎದ್ದೇಳೋದು. ಅಮೂಲ್ಯನ ಬಿಡಬೇಡ ವಲ್ಲಭ, ಅವಳನ್ನು ಬಿಟ್ಟರೆ ಸಾಯ್ತಾಳೆ, ಅಣ್ಣಂದಿರು ಅವಳನ್ನು ಸಾಯಿಸಿ ಅವರು ಸಾಯ್ತಾರೆ ಕಣೋ ವಲ್ಲಭ ಅಂತಾರೆ ಗಿರಿಜಾ. ಅಷ್ಟು ಸುಲಭವಾಗಿ ಅಣ್ಣಂದಿರು ಅಮೂಲ್ಯನ ಸಾಯಿಸ್ತಾರ ಅಂತಾಳೆ ಮೀನಾ. ಹೌದು, ಊರೂರಿಗೆ ಹುಡುಗರನ್ನ ಕಳಿಸಿ ಸಾಯಿಸೋಕೆ ಹೇಳಿದ್ದಾರಂತೆ. ಹುಡುಗರು ಎಲ್ಲ ಕಡೆ ಅಮ್ಮನ ಹುಡುಕ್ತಿದ್ದಾರೆ, ಅಮ್ಮನ ಕಂಡ್ರೆ ಕತ್ತರಿಸಾಕ್ತಾರೆ ಮೀನಾ ಅಂತಾರೆ ಗಿರಿಜಾ. ಈ ನಿರ್ಧಾರ ಮಾಡಿರೋ ಅಣ್ಣಂದಿರು ಶತ್ರು ಮನೆ ಹುಡುಗ ಅಮ್ಮನ ಮದುವೆ ಆದರೆ ಸುಮ್ಮನೆ ಬಿಡ್ತಾರ? ಖಂಡಿತ ಇಲ್ಲ ಅಂತಾಳೆ ಮೀನಾ. ಹೀಗೆ ಮಾಡಿದರೆ ಅಮೂಲ್ಯ ಓಡ್ ಹೋಗಿರೋ ಸತ್ಯ ನಮ್ಮಲ್ಲೇ ಸಮಾಧಿ ಆಗುತ್ತೆ. ಅಮೂಲ್ಯ ಓಡ್ ಹೋಗಿದ್ದು ವಲ್ಲಭನ ಜೊತೆ ಅಂತ ಊರವರು ಅನ್ಕೋತಾರೆ. ಈ ವಿಷಯ ಕೇಳಿ ಅಣ್ಣಂದ್ರಿಗೆ ಕೋಪ ಬರುತ್ತೆ, ಆದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ತಾರೆ. ಈಗ ನೀನು ಹೇಳು, ಹಾಗೆ ಕರ್ಕೊಂಡು ಹೋಗೋದು ವಾಸಿನಾ ಇದು ವಾಸಿನಾ ಅಂತ ಅಂತಾರೆ ಗಿರಿಜಾ. ನನಗಂತೂ ಚೂರು ಒಪ್ಪಿಗೆ ಇಲ್ಲ ಅಂತಾಳೆ ಮೀನಾ. ನನಗೆ ಇದು ಒಪ್ಪೋಕ್ಕಾಗ್ತಿಲ್ಲ ಅಂತಾನೆ ವಲ್ಲಭ. ಊರವರಿಗೋಸ್ಕರನಾದರೂ ಒಪ್ಕೋ, ಅವಳ ಜೀವನ ಹಾಳಾಗುತ್ತೆ, ಒಂದು ಹುಡುಗಿ ಜೀವನ ಸರಿಪಡಿಸೋಕೆ ಆಗಲ್ಲ ಅನ್ನೋ ಕೊರಗಲ್ಲಿ ನಾನಂತೂ ಬದುಕಲ್ಲ, ಸತ್ತೇ ಹೋಗ್ತೀನಿ ಅಂತಾರೆ ಗಿರಿಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.